ನತ್ವಾ ಸರಸ್ವತೀಂ ದೇವೀಂ ಶುದ್ಧಾಂ ಗುಣ್ಯಾಂ ಕರೋಮ್ಯಹಂ ಪಾಣಿನೀಯಪ್ರವೇಶಾಯ Laghu Siddhanta kaumudi.
ನತ್ವಾ ಸರಸ್ವತೀಂ ದೇವೀಂ ಶುದ್ಧಾಂ ಗುಣ್ಯಾಂ ಕರೋಮ್ಯಹಂ ಪಾಣಿನೀಯಪ್ರವೇಶಾಯ Laghu Siddhanta kaumudi.
ಇದಾನೀಂ ಸಂಜ್ಞಾಪ್ರಕರಣम् ಆರಭತೆ. ತದರ್ಥಂ ಮಾಹೇಶ್ವರಸೂತ್ರಾಣಿ ವಕ್ತಿ. ಐ ಉಣ್ ಋ ಏವೋಂಗ್ I ಔಚ್ ಹಯವರಟ್ ಲಣ್ ಞಮಗಣನಂ ಜಭೈ ಗಡದಶ್ ಜಬಗಡದಶ್ ಕಫ ಚಟತ ಚಟತೌ ಕಪೈ ಶಶಸರ್ ಹಲ್ ಇತಿ ಮಾಹೇಶ್ವರಾಣಿ ಸೂತ್ರಾಣಿ ಇತಿ. ಅರ್ಥಾತ್ ಏತಾನಿ ಚತುರ್ದಶ ಸೂತ್ರಾಣಿ ಮಾಹೇಶ್ವರಸೂತ್ರಾಣಿ ಇತ್ಯರ್ಥಃ. ಅರ್ಥಾತ್ ಕಾರಿಕಾಯಾಂ ವಕ್ತಿ ಕಿಮಿತಿ ನೃತ್ತಾವಸಾನೆ ನಟರಾಜರಾಜೋ ನನಾದಡಕ್ಕಾಂ ನವಪಂಚವಾರಂ ಉದ್ಧರ್ತು ಕಾಮಃ ಸನಕಾದಿಸಿದ್ಧಾನ್ ಏತದ್ವಿಮರ್ಶೇ ಶಿವಸೂತ್ರಜಾಲಂ ಇತ್ಯಸ್ತಿ. ಅರ್ಥಾತ್ ರುದ್ರದೇವಃ ಶಿವಃ ಸಹ ನರ್ತनं ಕೃತವಾನ್. ನರ್ತನಕಾಲೇ ತಸ್ಯ ಹಸ್ತೆ ಡಕ್ಕಾ ಭವತಿ. ಡಕ್ಕಾ ನಾಮ ಡಮರುಗ ಇತಿ ಕನ್ನಡಭಾಷಾಯಾಂ ಡಮ ಡಕ್ಕಾ ಭವತಿ. ಡಕ್ಕಾಂ ನವಪಂಚವಾರಂ ನನಾದ, ಶಬ್ದಂ ಕೃತವಾನ್ ಸಹ, ಡಡಗ್ ಡಡಗ್ ಇತಿ. ತತ್ರ ಯದಾ ಶಬ್ದಂ ಕೃತವಾನ್ ನವ ಪಂಚವಾರಂ, ನವ ಇತ್ಯುಕ್ತೆ ನೈನ್, ಪಂಚ ಇತ್ಯುಕ್ತೆ ಫೈವ್, ಮಿಲಿತ್ವಾ ಕಥಂ ಕಿಯದ್ ಭವತಿ? ಮಿಲಿತ್ವಾ ಚತುರ್ದಶ ಭವತಿ. ತಥಾ ಚ ಚತುರ್ದಶವಾರಂ ನಾದಂ ಕೃತವಾನ್ ಸಃ. ತದಾ ಏಕದಾ ಢರ್ ಇತಿ ಕೃತೆ ತದಾ ಪಾಣಿನಿಮಹರ್ಷೇಃ ಏವಂ ಶ್ರುತम् ಐವಣ್ ಇತಿ, ಐವಣ್ ಇತಿ. ಅನಂತರಂ ಕೃತವಾನ್ ತದಾ ಋಳೃಕ್ ಏವೋಂಗ್ I ಔಚ್ ಹೈವರಟ್ ಲಣ್ ಞಮಗಣನಂ ಇತಿ ಶ್ರುತಂ ತೇನ. ತಥಾ ಚ ಅತ ಏವ ಏತಾನಿ ಸೂತ್ರಾಣಿ ಮಹೇಶ್ವರಾತ್ ಆಗತಾನಿ ಇತಿ ಕೃತ್ವಾ ಮಾಹೇಶ್ವರಾಣಿ ಸೂತ್ರಾಣಿ ಇತಿ ಕಥಯಂತಿ. ಅವಗತಂ ಖಲು? ಮಾಹೇಶ್ವರಾಣಿ ಸೂತ್ರಾಣಿ ಇತಿ ಕಥಯಂತಿ. ತದಾ ಉದ್ಧರ್ತುಕಾಮಃ ಅರ್ಥಾತ್ ಸನಕಾದಿಸಿದ್ಧಾನ್ ಮುನೀನ್ ಉದ್ಧರ್ತುಕಾಮಃ ಏತಾನಿ ಸೂತ್ರಾಣಿ ರಚಿತವಾನ್ ರುದ್ರದೇವಃ. ತದಾ ಸರ್ವೇಪಿ ಶಿವ ವಿಮರ್ಶೆ ಶಿವಸೂತ್ರಜ ವಿಮರ್ಶಂ ಕೃತವಂತಃ ಅನ್ಯೇ ಸರ್ವೇಪಿ ಇತಿ ತತ್ರ ಸ್ಥಿತಿಃ. ತಥಾ ಚ ಏವಂ ರೀತ್ಯಾ ಆಗತಾನಿ ಏತಾನಿ ಸೂತ್ರಾಣಿ ಇತಿ ಕೃತ್ವಾ ಇತಿ ಮಾಹೇಶ್ವರಾಣಿ ಸೂತ್ರಾಣಿ ಇತಿ ಕಥಯಂತಿ.
ಅವಗತಂ ಖಲು? ಇದಾನೀಂ ಪುನರೇಕವಾರಂ ಕನ್ನಡ ಭಾಷಾಯಾಂ ವದಾಮಿ. ಇವು ಹದಿನಾಲ್ಕು ಐವುಣ್ ಋಕ್ ಎನ್ನುವಂತಹ ಹದಿನಾಲ್ಕು ಮಹೇಶ್ವರನಿಂದ ಬಂದ ಸೂತ್ರಗಳು. ವ್ಯಾಕರಣಶಾಸ್ತ್ರಕ್ಕೆ ಪದ ಸಂಸ್ಕಾರವನ್ನು ತಿಳಿಸುವ ಶಾಸ್ತ್ರ ಇದು ಅಂತ. ವ್ಯಾಕರಣಶಾಸ್ತ್ರ ವ್ಯಾಕರಣಶಾಸ್ತ್ರ ಅಂದ್ರೆ ಅಷ್ಟೆ. ವ್ಯಾಕರಣಶಾಸ್ತ್ರ ಅಂದರೆ ಪದಗಳ ಸಂಸ್ಕಾರವನ್ನು, ಪದಗಳು ಹೇಗೆ ನಿರ್ಮಾಣವಾಗತ್ತೆ ಅಂತ ಅದರ ಸಂಸ್ಕಾರವನ್ನು ತಿಳಿಸುವ ಶಾಸ್ತ್ರ ಅಂತ ಅರ್ಥ. ವರ್ಣ ಇಲ್ಲದೆ ಪದ ಆಗೋದಿಲ್ಲ. ವರ್ಣ ಇದ್ರೇ ಪದ. ಅಂದರೆ ವರ್ಣಗಳು, ಅನೇಕ ವರ್ಣಗಳು ಸೇರಿದರೆ ಒಂದು ಪದ, ಪದಗಳು ಸೇರಿದರೆ ವಾಕ್ಯ ಅಂತ, ಈ ರೀತಿ ನಿಯಮ. ಹಾಗಾಗಿ ಸಂಸ್ಕೃತ ವ್ಯಾಕರಣದಲ್ಲಿ ಈ ವ್ಯವಹಾರಕ್ಕೆ ಅಂದರೆ ಪದಗಳನ್ನು ಮಾಡಬೇಕು ಅಂದರೆ ವರ್ಣಗಳು ಬೇಕು. ಆ ವರ್ಣಗಳು ಎಷ್ಟು ಅಂತ ಕೇಳಿದರೆ ಇಷ್ಟೇ ವರ್ಣಗಳು, ಐ ಉಣ್ ರುಳ್ ರುಕ್ ಅಂತ ಏನು ಹೇಳಿದ್ದಾರಲ್ಲ, ಇಷ್ಟೇ ವರ್ಣಗಳು ಇರುವಂತಹದ್ದು. ಇದರಲ್ಲಿ ಮೊದಲಿಗೆ ಐ ಉಣ್ ರುಳ್ ರುಕ್ ಅಂತೆಲ್ಲ ಹೇಳಿದಾನಲ್ಲ, ಇದು ಹೇಗೆ ಬಂತು, ಪಾಣಿನಿಗೆ ಹೇಗೆ ಬಂತು ಇದು ಅಂದರೆ ಶಿವನ ವರಪ್ರಸಾದದಿಂದ ಇದೆಲ್ಲವೂ ಕೂಡ ಬಂತು. ಯಾಕೆಂದರೆ ನಂದಿಕೇಶ್ವರ ಕಾರಿಕಾ ಅಂತ ಒಂದು ಕಾರಿಕೆ ಇದೆ. ಆ ಕಾರಿಕೆಯಲ್ಲಿ ಹಾಗೆ ಹೇಳಿದ್ದಾರೆ. ಏನಂತ? ನೃತ್ತಾವಸಾನೇ ನಟರಾಜರಾಜೋ ನನಾದ ಡಕ್ಕಾಂ ನವಪಂಚವಾರಂ ಉದ್ದರ್ತು ಕಾಮಃ ಸನಕಾದಿ ಸಿದ್ಧಾನ್ ಏತದ್ವಿಮರ್ಶೇ ಶಿವಸೂತ್ರಜಾಲಂ ಅಂತ ನಂದಿಕೇಶ್ವರ ಕಾರಿಕೆಯಲ್ಲಿ ಹೇಳಿದ್ದಾರೆ. ತಾಂಡವ ನೃತ್ಯ ಕಾಲದಲ್ಲಿ ಪರಶಿವ ಅಂದರೆ ರುದ್ರದೇವ ಏನು ಮಾಡಿದ್ನಂತೆ, ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಡಮರುಧ್ವನಿಯ ನೆಪದಿಂದಾಗಿ ಈ ಸೂತ್ರಗಳನ್ನು ಉಪದೇಶ ಮಾಡಿದ್ನಂತೆ. ಈ ಸೂತ್ರಗಳನ್ನು ಆ ಸೂತ್ರಗಳನ್ನು ಉಪದೇಶ ಮಾಡಿದ್ರಿಂದ ಆದ್ರಿಂದಲೇ ಈ ಅಕ್ಷರ ಸಮಾಮ್ನಾಯ ಏನಿದೆ, I one rule ರುಕ್ ಅನ್ನುವಂಥ ಹದಿನಾಲ್ಕು ಸೂತ್ರಗಳೇನಿದ್ದಾವಲ್ವ, ಈ ಸೂತ್ರಗಳಿಗೆ ಹೆಸರು ಏನು ಅಂತ ಹೇಳಿದರೆ ಇದಕ್ಕೆ ಮಾಹೇಶ್ವರ ಸೂತ್ರಗಳು ಅಂತ ಕರೀತಾರೆ. ಅಂದರೆ ಮಹೇಶ್ವರನಿಂದಾಗಿ ಬಂದದ್ದು, ಆದ್ರಿಂದಾಗಿ ಇವುಗಳನ್ನು ಮಾಹೇಶ್ವರ ಸೂತ್ರಗಳು ಅಂತ ಹೇಳ್ತಾರೆ. ಹಾಗೆ ಆದ್ರಿಂದಲೇ ಇದಕ್ಕೆ ಅಕ್ಷರ ಸಮಾಮ್ನಾಯ ಅಥವಾ ಇದು ವೇದ ಅಂತಲೂ ಕೂಡ ಹೆಸರು ಬಂದಿದೆ. ಇದಕ್ಕೆ ವೇದ ಅಂತಲೂ ಕೂಡ ಕರೀತಾರೆ. ಈ ಹದಿನಾಲ್ಕು ಸೂತ್ರಗಳನ್ನು ವೇದ ಅಂತಲೂ ಕೂಡ ಕರೆಯೋದಿದೆ. ಎಲ್ಲರಿಂದಲೂ ಕೂಡ ವ್ಯಾಕರಣಶಾಸ್ತ್ರವನ್ನು ಓದಬೇಕು ಅಂದರೆ ಮೊದಲು ಗ್ರಹಿಸಬೇಕಾಗಿರುವಂಥದ್ದು ಈ ಸೂತ್ರಗಳು, ಹದಿನಾಲ್ಕು ಸೂತ್ರಗಳು. ಮೊದಲು I one rule ರುಕ್ ಅನ್ನುವಂಥ ಸೂತ್ರಗಳು. ಇಲ್ಲಿ ಒಟ್ಟು ನಲವತ್ತೆರಡು ಅಕ್ಷರಗಳಿದ್ದಾವೆ. ಕೆಲವು ಪದಗಳ ರೂಪ ರೂಪಸಿದ್ಧಿಗೋಸ್ಕರವಾಗಿ ಈ ಹಕಾರ ಇದೆ. ಹಕಾರ ಮಾತ್ರ ಎರಡು ಸರ್ತಿ ಬಂದಿದೆ. ಹಕಾರ ಹಕಾರ ಎರಡು ಬಾರಿ ನಿರ್ದಿಷ್ಟ. ಯಾಕೆಂದರೆ ವ್ಯಾಕರಣಶಾಸ್ತ್ರಕ್ಕೆ ಇವು ಶಿರಸ್ಸಿನಂತೆ ಇದ್ದರೂ ಕೂಡ ಇದರಲ್ಲಿ ಯಾವುದೊಂದು ಕೂಡ ಅರ್ಥ ಇಲ್ಲದೆ ಇರುವಗಳು ಇವುಗಳನ್ನು ಮೊದಲು ಇಲ್ಲಿ ಯಾಕೆ ಹೇಳಬೇಕು ಅಂತ ಶಂಕೆ ಬಂದರೆ, ಅರ್ಥವೇ ಇಲ್ಲ ಇದಕ್ಕೆ. ಹಕಾರವನ್ನು ಮಾತ್ರ ಎರಡು ಬಾರಿ ಹೇಳಿದ್ದಾನೆ. ಯಾಕೆ ಎರಡು ಬಾರಿ ಹೇಳಿದ್ದಾನೆ ಅನ್ನೋದು ಕಾರಣ ಇದೆ, ಬೇರೆ ಬೇರೆ ಕಾರಣ ಮುಂದಿನ ದೊಡ್ಡ ದೊಡ್ಡ ಶಾಸ್ತ್ರಗಳಲ್ಲಿ ಗೊತ್ತಾಗ್ತದೆ ಅದು. ಆದರೂ ಇಲ್ಲಿ ಈ ಇದಕ್ಕೆ ಅರ್ಥವೇ ಇಲ್ಲ. ಐವುಣ್ ಅಂದರೆ ಏನು ಅರ್ಥ, ಋಳ್ರಕ್ ಅಂದರೆ ಏನರ್ಥ? ತಥಾಚ ಈ ಇವುಗಳಿಗೆ ಅರ್ಥವೇ ಇಲ್ಲ. ಅನರ್ಥಕವಾದಂತಹ ಈ ಶಬ್ದಗಳನ್ನು, ಅಂದರೆ ಈ ಈ ಅಕ್ಷರಗಳನ್ನೆಲ್ಲ ಯಾಕೆ ಹೇಳಿದ್ದಾನೆ, ಅರ್ಥ ಇಲ್ಲಲ್ವ ಇದಕ್ಕೆ ಅಂತಕ್ಕೆ ಈ ರೀತಿ ಒಂದು ಜಿಜ್ಞಾಸೆ ಬಂದರೆ, ಈ ರೀತಿ ಪ್ರಶ್ನೆ ಬಂದರೆ ಅದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದಾರೆ ಮುಂದೆ. ಏನಂತ? ಅಣಾದಿ ಸಂಜ್ಞಾರ್ಥಾನಿ ಅಂತ. ಅಣಾದಿ ಸಂಜ್ಞಾರ್ಥಾನಿ ಈ ಸೂತ್ರಗಳನ್ನು ಹೇಳಿದ್ಯಾಕೆ ಅಂದರೆ ಅಣಾದಿ ಸಂಜ್ಞಾರ್ಥಾನಿ. ಕಿಮರ್ಥಂ ಏತಾನಿ ಸೂತ್ರಾಣಿ ಉಕ್ತವಾನ್? ಕುತಃ? ಅನರ್ಥಕಾಃ ಏತೆ ವರ್ಣಾಃ. ಅನರ್ಥಕವರ್ಣಾನಾಂ ಸಂಗ್ರಹಃ ಕು ಕು ಕಿಮರ್ಥಂ ಕೃತವಂತಃ ಇತಿ ಪ್ರಶ್ನೆ ತತ್ರ ವಕ್ತಿ ಅಣಾದಿ ಸಂಜ್ಞಾರ್ಥಾನಿ ಇತಿ. ತತ್ರ ಅಣಾದಿ ಸಂಜ್ಞಾರ್ಥಾನಿ ಇತ್ಯಸ್ಯ ವಿಗ್ರಹವಾಕ್ಯಂ ಏವಂ ಭವತಿ: ಅಣ್ ಆದಿಃ ಯಾಸಾಂತಾಃ ಅಣಾದಯಃ, ಅಣಾದಯಶ್ಚ ತಾಃ ಸಂಜ್ಞಾಶ್ಚ ಅಣಾದಿ ಸಂಜ್ಞಾಃ, ಅಣಾದಿ ಸಂಜ್ಞಾಃ ಅರ್ಥಃ ಯೇಷಾಂತಾನಿ, ಅರ್ಥಃ ನಾಮ ಪ್ರಯೋಜನಮಿತ್ಯರ್ಥಃ. ತಥಾ ಚ ಅಣಾದಿ ಸಂಜ್ಞಾಃ ಅರ್ಥಃ ಯೇಷಾಂತಾನಿ ಅಣಾದಿ ಸಂಜ್ಞಾರ್ಥಾನಿ ಇತಿ ವಿಗ್ರಹವಾಕ್ಯಂ ಭವತಿ. ವಿಗ್ರಹವಾಕ್ಯಂ ಭವತಿ. ತಥಾ ಚ ಅತ್ರ ಅಣು ಅಣಾದಿ ಸಂಜ್ಞಾ ಸಂಜ್ಞಾರ್ಥಾನಿ ಇತ್ಯುಕ್ತಂ. ಅರ್ಥಾತ್ ಅಣು ಇತ್ಯಾದಿ ಸಂಜ್ಞಾ ಸಿದ್ಧ್ಯರ್ಥಂ ಕಿಮುಕ್ತವಂತಃ? ಏತಾನಿ ಸೂತ್ರಾಣಿ ಉಕ್ತವಂತಃ. ಏತಾನಿ ಸೂತ್ರಾಣಿ ಕಿಮರ್ಥಮಿತಿ ಚೇತ್ ಅಣು ಇತ್ಯಾದಿ ಸಂಜ್ಞಾಸಿದ್ಧ್ಯರ್ಥಂ ಏತಾನಿ ಸೂತ್ರಾಣಿ ಅವಶ್ಯಕಾನಿ ಇತಿ ಕಥಯಂತಿ. ಅರ್ಥಾತ್ ಇದರ ಅಭಿಪ್ರಾಯ ಏನು ಅಂತ ಹೇಳಿದರೆ, ಅನರ್ಥಕವಾದಂಥ ಈ ಶಬ್ದಗಳನ್ನೆಲ್ಲ ಯಾಕೆ ಹೇಳಿದ್ದು ಅಂತ ಕೇಳಿದರೆ, ಅನಾದಿ ಸಂಜ್ಞಾರ್ಥಾನಿ. ಅನಾದಿ ಸಂಜ್ಞಾರ್ಥಾನಿ ಅನ್ನೋದಕ್ಕೆ ವಿಗ್ರಹವಾಕ್ಯ ಹೇಗೆ ಅಂದರೆ, ಅಣು ಆದಿಹಿ ಯಾಸಾಂತಹ ಅನಾದಯ, ಅನಾದಯಶ್ಚತಾಃ ಸಂಜ್ಞಾಶ್ಚ ಅನಾದಿ ಸಂಜ್ಞಾಃ, ಅನಾದಿ ಸಂಜ್ಞಾಃ ಅರ್ಥಃ ಯೇಷಾಂತಾನಿ ಅನಾದಿ ಸಂಜ್ಞಾರ್ಥಾನಿ. ಇದು ವಿಗ್ರಹವಾಕ್ಯ. ಸಮಾಸದ ಅರ್ಥವನ್ನು ವಾಕ್ಯಕ್ಕೆ, ಅಂದರೆ ಸಮಾಸದ ಅರ್ಥವನ್ನು ತಿಳಿಸುವಂಥ ಏನು ವಾಕ್ಯ ಇರುತ್ತಲ್ವ, ಅದನ್ನು ವಿಗ್ರಹವಾಕ್ಯ ಅಂತ ಕರೀತಾರೆ. ವಿಗ್ರಹವಾಕ್ಯ ಅಂದರೆ ಒಟ್ಟು ಸಮಸ್ತವಾದ ಒಂದು ಪದ ಇರ್ತದೆ. ಆ ಸಮಸ್ತವಾದಂಥ ಪದದ ಅರ್ಥವನ್ನು ತಿಳಿಸುವಂಥ ಏನು ವಾಕ್ಯ ಇರ್ತದೆ ಅದಕ್ಕೆ ವಿಗ್ರಹವಾಕ್ಯ ಅಂತ ಹೆಸರು. ಪ್ರಕೃತದಲ್ಲಿ ಇದು ಸಮಸ್ತ ಪದ, ಅನಾದಿ ಸಂಜ್ಞಾರ್ಥಾನಿ ಅನ್ನೋದು ಒಂದು ಸಮಸ್ತ ಪದ.
ಆ ಸಮಸ್ತವಾದಂಥ ಪದದ ಅರ್ಥ ಏನು ಅಂತ ತಿಳಿಸ್ಲಿಕ್ಕೆ ಹೇಳಿದ ವಾಕ್ಯಗಳಿದೆ ಅಲ್ವ, ಅದನ್ನೇನಂತ ಕರೀತಾರೆ ಅಂತಂದರೆ ವಿಗ್ರಹ ವಾಕ್ಯ ಅಂತ ಕರೀತಾರೆ. ಪ್ರಕೃತದಲ್ಲಿ ಆಗಬೇಕಾದ್ರೆ ಅಣು ಮುಂತಾದ ಸಂಜ್ಞೆಗಳೇ ಪ್ರಯೋಜನವಾಗಿ ಇರುವುಗಳು ಇರುವಂಥವುಗಳು ಈ ಸೂತ್ರಗಳು ಅಂತ. ಅಂದರೆ ಇವುಗಳಿಂದ ಮಾಡಿದ ಅಣು, ಅಕ್ ಮೊದಲಾದಂಥ ಸಂಜ್ಞೆಗಳು ವ್ಯಾಕರಣದಲ್ಲಿ ಬಹಳ ಮುಖ್ಯವಾಗಿ ವ್ಯವಹರಿಸಲ್ಪಡ್ತವೆ, ಬಹಳ ಮುಖ್ಯವಾಗಿರುವಂಥದ್ದು. ಆದ್ದರಿಂದ ಈ ಸಂಜ್ಞೆಗಳಿಗೆ ಈ ಸೂತ್ರಗಳು ಬೇಕು. ಈ ಸಂಜ್ಞೆಗಳು ಅಣು, ಅಕ್ ಇತ್ಯಾದಿ ಸಂಜ್ಞೆಗಳು ಸಿದ್ಧ ಆಗಬೇಕಾದ್ರೆ ಈ ಸೂತ್ರಗಳು ಬೇಕು. ತಥಾಚ ಅಣು ಮೊದಲಾದಂಥ ಸಂಜ್ಞಾ ಸಿದ್ಧಿಗೋಸ್ಕರವಾಗಿ ಈ ಸೂತ್ರಗಳನ್ನು ಹೇಳಿದ್ದು, ಆದ್ದರಿಂದಾಗಿ ಇದು ಸಾರ್ಥಕವಾಗಿದೆ, ಆದ್ದರಿಂದ ವ್ಯರ್ಥ ಅಂತ ತಿಳ್ಕೊಳ್ಬೇಡ್ರಿ ಅಂತ ಹೇಳ್ತಾರೆ. ತಥಾಚ ಇದರಿಂದ ಏನಾಗುತ್ತೆ, ಅಣು, ಅಕ್ ಮುಂತಾದಂಥ ಸಂಜ್ಞೆಗಳನ್ನು ಮಾಡಲಿಕ್ಕೆ ಬರ್ತದೆ. ಅದು ಹೇಗೆ ಮಾಡಲಿಕ್ಕೆ ಬರ್ತದೆ ಅಂತ ಕೇಳಿದರೆ ಅದಕ್ಕೆ ಹೇಳ್ತಾರೆ ಯೇಷಾಂ ಅಂತ್ಯ ಇತಃ ಅಂತ. ಯೇಷಾಂ ಅಂತ್ಯ ಇತಃ, ಯೇಷಾಂ ಅಂತ್ಯ ಇತಃ ಅರ್ಥಾತ್ ಅಣು, ಅಕ್ ಇತ್ಯಾದಿ ಸಂಜ್ಞಾ ತಾವತ್ ಕಥಂ ಸಿದ್ಧ್ಯತಿ ಇತಿ ತತ್ರ ಪ್ರಶ್ನಃ ಯದಿ ಮನಸಿ ಸಂದೇಹಃ ಭವತಿ ಚೇತ್ ತತ್ ತತ್ ಪ್ರದರ್ಶಯತಿ ಯೇಷಾಂ ಅಂತ್ಯ ಇತಃ ಇತಿ. ಯೇಷಾಂ ಅಂತ್ಯ ನಾಮ, ಅಂತ್ಯ ನಾಮ ಅಂತೆ ಭವಃ ಅಂತ್ಯಃ ಇತಿ, ಅರ್ಥಾತ್ ಅಂತೆ ವಿದ್ಯಮಾನ ವರ್ಣಃ ಇತ್ಯರ್ಥಃ. ಶಬ್ದಶಾಸ್ತ್ರ ಇದಂ ಶಬ್ದಶಾಸ್ತ್ರಂ ವರ್ತತೆ, ಅತಃ ಅಂತ್ಯೇ ವಿದ್ಯಮಾನ ವರ್ಣಃ ಇತ್ಯರ್ಥಃ. ಸಹ ಕಿಂ ಭವತಿ, ಇದ್ ಭವತಿ ಇತಿ. ತಥಾ ಚ ಇತ್ ಭವತಿ, ಇತ್ ಭವತಿ ಚೇತ್ ತದಾ ಸಂಜ್ಞಾ ಸಿದ್ಧ್ಯತಿ ಇತಿ ಅಗ್ರೆ ವಕ್ಷ್ಯತಿ. ತಥಾ ಚ ಅಂದರೆ ಒಟ್ಟು ಅಭಿಪ್ರಾಯ ಏನು ಅಂತ ಹೇಳಿದರೆ, ಈಗ ಅಣು, ಅಕು ಮೊದಲಾದಂಥ ಸಂಜ್ಞೆಗಳನ್ನು ಸಿದ್ಧ ಮಾಡ್ತೇವೆ ಅಂತ ಹೇಳಿದರು. ಅದು ಹೇಗೆ ಅಂತ ಕೇಳಿದರೆ ಅದರ ಬಗ್ಗೆ ವಿವರಣೆ ಕೊಡಲಿಕ್ಕೋಸ್ಕರ ಹೇಳ್ತಿದ್ದಾರೆ ಯೇಷಾಂ ಅಂತ್ಯ ಇತಃ ಅಂತ. ಯೇಷಾಂ ಅಂತ್ಯ ಇತಃ ಅಂತ ಹೇಳಿದರೆ ಇವುಗಳ ಕೊನೆಯಲ್ಲಿ ಇರುವಂತಹ ಅಕ್ಷರಗಳು ಇತ್ತಾಗುತ್ತವೆ. ಅಂತ್ಯ ಅನ್ನೋದಕ್ಕೆ ವಿಗ್ರಹ ಹೇಗೆ ಅಂದರೆ ಅಂತ್ಯೇ ಭವಃ ಅಂತ್ಯಃ ಅಂದರೆ ಕೊನೆಯಲ್ಲಿ ಇರುವುದು ಅಂತ ಅರ್ಥ. ಈ ಹದಿನಾಲ್ಕು ಸೂತ್ರಗಳ ಕೊನೆಯಲ್ಲಿ ಇರುವ ವರ್ಣಗಳಿಗೆ ಇತ್ ಎಂಬ ಸಂಜ್ಞೆಯು ಬರುತ್ತದೆ ಅಂತ ಹೇಳ್ತಿದ್ದಾರೆ. ಈ ಇತ್ತಿನಿಂದ ಮುಂದೆ ಏನಾಗುತ್ತೆ ಅಂದರೆ ಅಣು, ಅಚ ಮೊದಲಾದ ಸಂಜ್ಞೆಗಳನ್ನು ಮಾಡಲಿಕ್ಕೆ ಬರ್ತದೆ. ಅದನ್ನು ಕ್ರಮವಾಗಿ ಮುಂದೆ ಸೂತ್ರದಿಂದ ಹೇಳ್ತಾ ಹೋಗ್ತಾರೆ. ಆಯಿತಾ? ಇತ್ ಅಂದರೆ ಏತಿ ಇತಿ ಇತ್, ಏತಿ ಏತಿ ನಾಮ ಗಚ್ಚತಿ, ಅಲ್ಲಿ ಇರೋದಿಲ್ಲ, ಅದು ಹೊರಟು ಹೋಗುತ್ತೆ ಅಂತ ಅರ್ಥ.
ಅಂದರೆ ಅರ್ಥ ಏನು ಅಂದರೆ, ಈಗ ಐ ಉಣ್ ಅಂತ ಹೇಳಿದ್ದಾರೆ. ಐ ಉಣ್ ಅನ್ನೋದನ್ನು ಶಾರ್ಟ್ ಫಾರ್ಮ್ ಮಾಡಿ, ನಿಮ್ಮಲ್ಲೆಲ್ಲ ಇಂಗ್ಲೀಷಲ್ಲಿ ಹೇಳ್ತಿರಲ್ಲ ಶಾರ್ಟ್ ಫಾರ್ಮ್ ಅಂತ, ಹಾಗೆ ಶಾರ್ಟ್ ಫಾರ್ಮನ್ನು ಮೊದಲು ಮಾಡಿದ್ದೇ ಸಂಸ್ಕೃತದಲ್ಲಿ. ಐ ಉಣ್ ಅಂತಿದ್ದರೆ ಅಣ್ಣ ಅಂತೀವಿ ನಾವು. ಅಣ್ಣ ಅಂದ್ಬಿಟ್ರೆ ಆ ಇ ಉ ಮೂರು ಸೇರುತ್ತೆ ಅದರಲ್ಲಿ. ಅಣ್ಣ ಅಂದರೆ ಅಕ್ಕ ಅಂತ ಹೇಳಿಬಿಡ್ತೀವಿ. ಅಕ್ಕ ಅಂದರೆ ಅದರಲ್ಲಿ ಎಷ್ಟು ಸೇರುತ್ತೆ ಅಂದರೆ ಅ ಇ ಉ ಋ ಋ ಇಷ್ಟಕ್ಷರ ಸೇರುತ್ತೆ. ಸೊ ಇದನ್ನು ಮಾಡಲಿಕ್ಕೋಸ್ಕರ ಈ ಸಂಜ್ಞೆಯನ್ನು, ಇದನ್ನೇ ಸಂಜ್ಞೆ ಅಂತ, ಶಾರ್ಟ್ ಫಾರ್ಮ್ ಅನ್ನೋದೇನಂತ ಹೇಳ್ತೀವಲ್ಲ ಅದನ್ನೇ ಸಂಸ್ಕೃತದಲ್ಲಿ ಸಂಜ್ಞೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಸಂಜ್ಞೆಯನ್ನು ಸಿದ್ಧ ಮಾಡೋದಕ್ಕೋಸ್ಕರವಾಗಿ ಈ ಸೂತ್ರಗಳನ್ನು ಹೇಳಿದ್ದು, ಆದ್ದರಿಂದ ಇದು ಸಾರ್ಥಕವಾಗಿದೆ. ಆ ಸಂಜ್ಞೆಗಳೆಲ್ಲ ಹೇಗೆ ಸಿದ್ಧ ಆಗತ್ತೆ ಅನ್ನೋದನ್ನು ಮುಂದಿನ ಸೂತ್ರಗಳಿಂದ ನಿರೂಪಣೆಯನ್ನು ಮಾಡ್ತಾ ಹೋಗ್ತಾರೆ ಅದನ್ನೆಲ್ಲವನ್ನು ಕೂಡ. ಆಯಿತಾ? ಆಮೇಲೆ ಅಲ್ಲಿ ಹಕಾರಾದಿ ಶ್ವಕಾರ ಉಚ್ಚಾರಣಾರ್ಥ ಲಣ್ ಮಧ್ಯೆ ತು ಇತ್ಸಂನಕಃ ಅಂತ. ಅಂದರೆ ಹಕಾರ ಹಕಾರಾದಿಷು ಅಕಾರ ಹಯವರಟ್ ಇತ್ಯಸ್ತಿ. ಹಯವರಟ್ ಇತ್ಯತ್ರ ಹಕಾರೋತ್ತರ ಅಕಾರಃ ವಿದ್ಯತೆ, ಏವಂ ಯಕಾರೋತ್ತರ ಅಕಾರಃ ವಿದ್ಯತೆ. ತೇ ವರ್ಣಾಃ ತತ್ರ ತೇಷಾम् ಉಚ್ಚಾರಣಂ ಕಿಮರ್ಥಂ ಕೃತಮಿತಿ ಚೇತ್ ಉಚ್ಚಾರಣಸೌಕರ್ಯಾಯ ಕೃತಂ, ನ ತು ತೇಷಾಂ ಗ್ರಹಣಂ ಭವತಿ. ಅರ್ಥಾತ್ ತತ್ರ ಹಯವರಟ್ ಇತ್ಯುಕ್ತೆ ಹ ಯ ವ ಋ ಇತ್ಯೇತೇಷಾಂ ವರ್ಣಾನಾಂ ಏವ ಗ್ರಹಣಂ, ಹಕಾರೋತ್ತರ ಅಕಾರಸ್ಯ ಗ್ರಹಣಂ ನಾಸ್ತಿ. ಪರಂತು ಕಿಮರ್ಥम् ಉಕ್ತವಾನ್ ಇತಿ ಚೇತ್ ಉಚ್ಚಾರಣಸೌಕರ್ಯಾಯ. ಯದಿ ಹಕಾರೋತ್ತರ ಅಕಾರಃ ನ ಉಚ್ಚಾರಯಾಮಃ ತರ್ಹಿ ಕಿಂ ಭವತಿ? ಹ ಯ ವ ಇತಿ ವಕ್ತುಂ ತತ್ರ ಉಚ್ಚಾರಣಸ್ಯ ಕ್ಲೇಶಃ ಭವತಿ. ಅತಃ ಉಚ್ಚಾರಣಸೌಕರ್ಯಾಯ ತತ್ರ ಅಕಾರಾದಿ ವರ್ಣಾನಾಂ ಗ್ರಹಣಂ ಕೃತಂ ವರ್ತತೆ. ಅತಃ ತತ್ರ ವಕ್ತಿ ಹಕಾರಾದಿಷು ಅಕಾರಃ ಉಚ್ಚಾರಣಾರ್ಥಃ, ಉಚ್ಚಾರಣಮೇವ ಪ್ರಯೋಜನಂ ತಸ್ಯ, ನ ಅನ್ಯತ್ ಪ್ರಯೋಜನಂ ವಿದ್ಯತೆ. ಅತಃ ಉಚ್ಚಾರಣಾರ್ಥಃ. ಪರಂತು ಲಣ್ ಮಧ್ಯೆ ತು ಇತ್ಸಂನಕಃ. ಲಣ್ ಇತಿ ಯತ್ ಸೂತ್ರಂ ವರ್ತತೆ, ಹಯವರಟ್ ಲಣ್ ಇತಿ, ಲಣ್ ಇತ್ಯತ್ರ ಲಕಾರೋತ್ತರ ಅಕಾರಃ ನ ಉಚ್ಚಾರಣಾರ್ಥಃ, ಅಪಿ ತು ಸಹ ಇತ್ಸಂನಕಃ ಭವತಿ ಇತಿ. ಇತ್ಸಂನಕಃ ತಸ್ಯ ಇತ್ತಿತಿ ಸಂಜ್ಞಾ ವರ್ತತೆ ಇತಿ. ಅಂದರೆ ಅರ್ಥ ಏನು ಅಂದರೆ, ಹಯವರಟ್ ಅನ್ನುವಲ್ಲಿ ಹಕಾರೋತ್ತರ ಅಕಾರ ಇದೆ. ಹಕಾರೋತ್ತರ ಅಕಾರ, ಯಕಾರೋತ್ತರ ಅಕಾರ, ಇವುಗಳೆಲ್ಲವೂ ಕೂಡ ಏನು ಅಂತ ಹೇಳಿದರೆ ಇವುಗಳೆಲ್ಲವೂ ಕೂಡ ಉಚ್ಚಾರಣೆಗೋಸ್ಕರ ಹೇಳಿದ್ದು ಹೊರತು ಪ್ರತ್ಯಾಹಾರದಲ್ಲಿ ಅರ್ಥಾತ್ ಲಣ್ಣು, ಅಣ್ಣು, ಹಲ್ ಇತ್ಯಾದಿ ಪ್ರತ್ಯಾಹಾರಗಳ ಸಂಜ್ಞೆಗಳಲ್ಲಿ ಅವುಗಳು ಸೇರೋದಿಲ್ಲ ಅಂತ. ಮತ್ತು ಹಾಗಾದರೆ ಸೇರೋದಿಲ್ಲ ಅಂದರೆ ಯಾಕೆ ಹೇಳಿದ್ದು, ವ್ಯರ್ಥ ಅಲ್ವಾ ಅಂದರೆ ಇಲ್ಲ. ಯಾಕೆ ಅಂದರೆ ಒಂದು ವೇಳೆ ಹೇಳದೇ ಇದ್ದರೆ ಕೇವಲ ಹಕಾರವನ್ನು ಉಚ್ಚಾರಣೆ ಮಾಡೋದು ಕಷ್ಟ ಆಗ್ತದೆ.
ಹು ಅಂತ ಹೇಳಬೇಕು, ಯು ಅಂತ ಹೇಳಬೇಕು. ಅದನ್ನು ಉಚ್ಚಾರಣೆ ಮಾಡುವಂಥದ್ದು ಕಷ್ಟ ಆಗತ್ತೆ. ಆದ್ದರಿಂದಾಗಿ ಅದಕ್ಕೋಸ್ಕರವಾಗಿ ಅದನ್ನು ಹೇಳಲಿಲ್ಲ ಅಂತ, ಅದಕ್ಕೋಸ್ಕರ ಹೇಳಿಲ್ಲ. ಹಾಗಾಗಿ ಹೊರತಾಗಿ ಅದು ಉಚ್ಚಾರಣೆಗೋಸ್ಕರ ಇರೋ, ಅದನ್ನು ಗ್ರಹಣೆ ಮಾಡಬಾರದು ಅಂತ ಹೇಳಿದೆ. ಉಚ್ಚಾರಣೆ ಸೌಕರ್ಯ ಸೌಕರ್ಯಕ್ಕೋಸ್ಕರವಾಗಿ ಹೇಳಿದ್ದು ಅಂತ. ತಥಾಚ ಉಚ್ಚಾರಣೆ ಸೌಕರ್ಯಕ್ಕಾಗಿ ಹೇಳಿದ್ದಾದ್ರಿಂದ ಅವನ್ನು ಇಟ್ಕೊಳ್ಬೇಕು ಹೊರತು ಗ್ರಹಣೆ ಮಾಡಲಿಕ್ಕಿಲ್ಲ ಅದನ್ನು ಅಂತ. ಇನ್ನು ಲಣ್ಣು ಮಧ್ಯೇತು ಇತ್ಸಂದಕ. ಆದರೆ ಲಣ್ಣನ್ನುವ ಸೂತ್ರದಲ್ಲಿ ಲಕಾರೋತ್ತರ ಅಕಾರ ಇದೆಯಲ್ಲ, ಅದು ಉಚ್ಚಾರಣೆಗೋಸ್ಕರ ಅಲ್ಲ, ಅದು ಇತ್ಸಂಜ್ಞೆಯನ್ನು ಪಡೆಯೋದಕ್ಕೋಸ್ಕರ ಇರುವಂತಹದ್ದು ಅಂತ ಇಷ್ಟೇ ಹೇಳು. ಇವಾಗ ನಿನಗೆ ಈ ಶಬ್ದಗಳೇನಿದ್ದಾವೋ ಆ ಶಬ್ದಗಳನ್ನೇ ಹೇಳಬೇಕು. ಇವೆಲ್ಲ ಅರ್ಥ ಆಗಲಿಕ್ಕೆ ನಿನಗೆ ಮುಂದೆ ಕೆಲವು ಸ್ವಲ್ಪ ಹೋದ ನಂತರ ಅರ್ಥ ಆಗ್ತದೆ ಅದು. ಅರ್ಥ ಆಯ್ತಾ? ಹಾಂ, ಇಷ್ಟು ಸಾಕು ಅಂತ. ಆಯ್ತು. ಗೋವಿಂದ ನಾರಾಯಣ.